ಇದ ನೋಡ್ರಿ ಸಂತ ಬಾಳುಮಾಮ ಅವರ ಕಾಲದಲ್ಲಿದ್ದ ಸ್ವತಃ ಅವರ ಮನೆಯ ಮನೆ ಬಾಗಿಲು. ನಮಸ್ಕಾರ ಕರ್ನಾಟಕದ ಮಂದಿಗೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕು ಅಕ್ಕೋಳ್ ಗ್ರಾಮದಲ್ಲಿರುವ ಪವಾಡ ಪುರುಷ ಬಾಳುಮಾಮ ಅವರ ಮನೆಗೆ ತಮಗೆಲ್ಲ ಸ್ವಾಗತ. ಮೂರು ಅಕ್ಟೋಬರ್ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಪವಾಡ ಪುರುಷ ಬಾಳುಮಾಮ ಅವರು ಇಲ್ಲಿ ಕಂಬಳಿ ಹಸಿದಾರಲ್ಲ, ಇದ ಕಂಬಳಿ ಜಾಗದಲ್ಲಿ ಜನಿಸಿದ್ರಂತಾರೆ. ಇಲ್ಲಿ ನೀವು ನೋಡ್ತಿರ್ಬಹುದು, ಇಲ್ಲಿ ಒಂದು ಹಾವವನ್ನ ಪೂಜೆ ಮಾಡಿದಾರ್ರಿ. ಇದಕ್ಕೊಂದ್ ಸಣ್ಣ ಕತಿ ಐತಿ, ಹೇಳ್ತೇನೆ ಕೇಳ್ರಿ. ಬಾಳುಮಾಮ ಅವರು ಒಂದು ಹಾವ ಸಾಕಿದ್ರಿ. ಆ ಹಾವು ಮತ್ಯಾರಲ್ಲ, ಸೌದತ್ತಿ ಯಲ್ಲಮ್ಮ ಜಗನ್ಮಾತೆಯ ರೂಪದಲ್ಲಿ ಬಾಳುಮಾಮ ಅವರ ಬೆಂಗಾವಲಾಗಿ ಇತ್ರಿ. ಒಂದ್ ಬಾರಿ ಅವರ ಕುರಿ ಮೇಸಕಂತ ಮೂರು ದಿನಗಳ ಕಾಲ ಹೊರಗೆ ಹೋಗೋರಿದ್ರಿ. ಅವಾಗ ಅವರ ತಂಗಿಗೆ ಮೂರು ದಿನಗಳ ಕಾಲ ಸತತವಾಗಿ ಈ ಸ್ಥಳದಲ್ಲಿ ಹಾಲನ್ನು ಇಡಬೇಕಂತ ಹೇಳಿದ್ರಂತ್ರಿ. ಆದ್ರ ಈ ವಿಷಯವನ್ನ ಯಾರಿಗೂ ಹೇಳ್ಬೇಡಂತ ಅವರ ತಂಗಿಗೆ ಹೇಳಿದ್ರಂತ್ರಿ. ಆದ್ರ ಅವರ ಕಾರಣಾಂತರಗಳಿಂದ ಬೇರೆದವರಿಗೆ ಹೇಳಿದ್ರಂತ್ರಿ. ಅವಾಗ ಎಲ್ಲರೂ ಬಂದ ನಂತರ ಹಾವ ಯಾರಿಗೂ ಸಮೀಪ ಬರುಗುಡ್ದಿಲ್ರಿ. ಅವಾಗ ಅಣ್ಣತಮ್ಮರ್ ಬಂದ ಆ ಹಾವವನ್ನ ಬಡದ ಕೊಲ್ತಾರಂತ್ರಿ. ಅವ್ರು ಎಷ್ಟು ಬಾರಿ ಆ ಹಾವನ್ನ ಹೊಡಿತಾರಲ್ಲ, ಅಷ್ಟು ಬಾರಿ ಬಾಳುಮಾಮ ಅವರ ಬೆನ್ನಲ್ಲಿ ಬಾಸಲು ಎಳೆದಿದ್ದಂತ್ರಿ. ಆ ಹಾವನ್ನ ಇದೇ ಸ್ಥಳದಲ್ಲಿ ಬಡದ ಕೊಂದಿದ್ರು ನೋಡ್ರಿ. ಇದೇ ಕಾರಣ ಮತ್ತ ನಾನಾ ಕಾರಣಗಳಿಂದ ಬಾಳುಮಾಮ ಅವರು ಅಕ್ಕೋಳ್ ಗ್ರಾಮವನ್ನು ಬಿಟ್ಟ ಹೊರಗಡೆ ಹೋಗ್ತಾರ್ರಿ. ಬಾಳುಮಾಮ ಅವರನ್ನ ಚಿಕ್ಕ ವಯಸ್ಸಿನಾಗ ಅವ್ರ ತಂದೆಯವರ ಚಂದುಲಾಲ್ ಶೆಡ್ಜಿ ಅವರ ಕಡೆ ಇವರನ್ನ ಚಾಕರಿಗೆ ಬಿಟ್ಟಿದ್ರಿ. ಇದ ನೋಡ್ರಿ ಬಾಳುಮಾಮ ಅವರ ಚಾಕರಿಗಿದ್ದ ಚಂದುಲಾಲ್ ಶೆಡ್ಜಿ ಅವರ ವಾಡಿ. ಇದ ನೋಡ್ರಿ ಚಂದುಲಾಲ್ ಶೆಡ್ಜಿ ಅವರ ಒರಿಜಿನಲ್ ಫೋಟೋ ಮತ್ತ ಬಾಳುಮಾಮ ಅವರ ಒರಿಜಿನಲ್ ಫೋಟೋ ಕೂಡ ಇದ ನೋಡ್ರಿ. ಇದ ಪಾರ್ಟ್ ಒನ್ ಆಗಿತ್ರಿ. ಇವರು ಯಾಕೆ ಹಾಳಾದಾರು ಮತ್ತ ಬಾಳುಮಾಮ ಅವರ ಜೀವಂತ ಸಮಾಧಿ ತಗೋ ದಿನ ಏನೇನಾಗಿತ್ತು ಅದ್ರ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ್ರಿ. ಪಾರ್ಟ್ ಟು ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಧನ್ಯವಾದಗಳು. ಆ ದಿನ ಸೆಪ್ಟೆಂಬರ್ ನಾಲ್ಕು ಹತ್ತೊಂಬತ್ ನೂರ ಅರವತ್ತಾರು ಬಾಳುಮಾಮ ಅವರು ಜೀವಂತ ಸಮಾಧಿ ತಗೋ ದಿನ ಏನಾಗಿತ್ತು? ನಮಸ್ಕಾರ ಕರ್ನಾಟಕದ ಮಂದಿಗೆ. ಪಾರ್ಟ್ ಒನ್ ಯಾರು ನೋಡಿಲ್ಲ ಅವರೆಲ್ಲ ಪಾರ್ಟ್ ಒನ್ ನೋಡಿ ಬರ್ರಿ. ಮೊದಲ ನಾವ ಬಾಳುಮಾಮ ಅವರು ಆದ್ಮಾಪುರದಾಗ ಯಾಕೆ ಸಮಾಧಿ ತಗೊಂಡ್ರಂತ ತಿಳ್ಕೊಂಡು ಬರ್ರಿ. ಬಾಳುಮಾಮ ಅವರು ಸುತ್ತಮುತ್ತಿರು ಊರಾಗಿನ ಹಿರಿಯರಿಗೆ ಎಲ್ಲರಿಗೂ ಕೇಳಿದ್ರಂತ್ರಿ, ನಾ ಈಗ ಜೀವಂತ ಸಮಾಧಿ ತಗೊಂಡೇನು, ನನಗ ಜಾಗ ಬೇಕಾಗಿತ್ತಿ, ನೀವು ಜಾಗ ಕೊಡ್ತೀರಿ ಏನಂತ. ಆದ್ರ ಜಾಗ ಕೊಡಕ ಯಾರು ಮುಂದ್ ಬರ್ದಿಲ್ರಿ. ಆಗ ಆದ್ಮಾಪುರದಲ್ಲಿರುವ ಭೋಸ್ಲೆ ಸರ್ಕಾರ, ನೀವ್ ಈಗ ಏನ್ ನೋಡದಿರ್ಲ ಇದು ವಾಡಿ, ಇದ ಭೋಸ್ಲೆ ಸರ್ಕಾರ ಅವರ ವಾಡಿ. ಮತ್ತ ಭೋಸ್ಲೆ ಸರ್ಕಾರ ಅವರ ಬಾಳುಮಾಮ ಅವರ ಅನುಯಾಯಿ ಕೂಡ ಆಗಿದ್ದರ್ರಿ. ಹಂಗಾಗಿ ಬಾಳುಮಾಮ ಅವರಿಗೆ ಜೀವಂತ ಸಮಾಧಿ ತಗೋಕ ಜಾಗ ಕೊಟ್ಟವರು ಭೋಸಲೆ ಸರ್ಕಾರ ಅವರ. ಈ ವಿಡಿಯೋದಾಗ ಮೇನ್ ಪಾರ್ಟ್ ಸ್ಟಾರ್ಟ್ ಆಗುದ ಇಲ್ಲಿಂದ ನೋಡ್ರಿ. ಈಗ ನೀವು ನೋಡೋದಿರ್ ಇದ ಆದಮಾಪುರದಲ್ಲಿರುವ ಮರ್ಗುಬಾಯಿ ದೇವಸ್ಥಾನ. ಈಗಿರುವ ಬಾಳುಮಾಮ ಅವರ ದೇವಸ್ಥಾನದಿಂದ ಸುಮಾರು ಎಂಟ್ನೂರು ಮೀಟರ್ ದೂರ ಇರಬಹುದು ಅಷ್ಟೇ ರೀ, ಬಹಳ ಏನಿಲ್ಲ. ಆ ದಿನ ಸೆಪ್ಟೆಂಬರ್ ನಾಲ್ಕು ಹತ್ತೊಂಬತ್ ನೂರ ಅರವತ್ತಾರು ಈಗ ಏನ್ ನೀವು ನೋಡೋದಿರ್ಲ ಮರ್ಗುಬಾಯಿ ದೇವಸ್ಥಾನದಲ್ಲಿರುವ ಸಣ್ಣ ಕಟ್ಟಿ, ಇದ ಕಟ್ಟಿ ಮೇಲೆ ಬಾಳುಮಾಮ ಅವರು ತಮ್ಮ ಕೊನೆ ಉಸಿರನ್ನ ಎಳಿತಾ ಇದ್ದರಂತಾರೆ. ಆಗ ಅವರ ಹುಟ್ಟೂರಾದ ಅಕ್ಕೋಳದಾಗ ವಿಷಯ ತಿಳಿಸಿದ್ರಂತ್ರಿ. ಅಕ್ಕೋಳ್ ಜನ ಎಲ್ಲ ಮಾಮ ಅವರನ್ನ ಹುಟ್ಟೂರಿಗೆ ಕರ್ಕೊಂಡು ಹೋಗಿ ಅಲ್ಲೇ ಅಂತಿಮ ದರ್ಶನ, ಅಂತಿಮ ವಿಧಿವಿಧಾನವನ್ನ ಮಾಡ್ಬೇಕಂತ ಎತ್ತಿನ ಗಾಡಿ ತಗೊಂಡ ಅದ್ಮಾಪುರಕ್ಕ ಬಂದಿದ್ರಂತ್ರಿ. ಆಗ ಇಲ್ಲಿ ಒಂದು ಹನುಮಂತ ಗುಡಿ ಐತ್ರಿ, ಇಲ್ಲಿ ನೀವು ನೋಡ್ತಿರ್ಬೋದು. ಇಲ್ಲಿ ಹನುಮಂತ ಗುಡಿ ದಂಡೆ ಈ ಟೆಕ್ ಇದ್ರಲ್ಲ ಅದ, ಈ ಟೆಕ್ಕವನ್ನ ಎತ್ತಿನ ಗಾಡಿಗಳ ಏರ್ಲಿಲ್ಲ ಅಂತಾರೆ. ಯಾಕಂದ್ರ ಬಾಳುಮಾಮ ಅವರಿಗೆ ಅಕ್ಕೋಳ್ ಗ್ರಾಮಕ್ಕ ಹೋಗೋದೇ ಇಲ್ಲ ಆಗಿತ್ರಿ. ಅದೇನ್ ಕಾರಣ ಅಂತ ನಾ ಪಾರ್ಟ್ ಒಂದಾಗ ಎಲ್ಲಾ ಹೇಳಿದೇನ್ರಿ. ಈಗ ಮರಗುವೈ ಗುಡಿಯಿಂದ ಮಾಮ ಅವರನ್ನ ದುಃಖದ ಮೆರವಣಿಗೆ ಮಾಡ್ಕೋತ ಈಗಿರುವ ದೇವಸ್ಥಾನದ ಸ್ಥಳಕ್ಕ ತಗೊಂಡ್ ಬಂದಿರಂತಾರೆ. ಮರಗುಬಾಯಿ ಗುಡಿಯಿಂದ ಈಗಿರುವ ದೇವಸ್ಥಾನಕ್ಕ ತಗೊಂಡ್ ಬರೋತಕ ಬಾಳುಮಾಮ ಅವರ ಎರಡು ಜೊತೆ ಶರ್ಟ್ ಮತ್ತ ಧೋತ್ರ ಬೆವರಿಂದ ಒದ್ದೆಯಾಗಿದ್ದು ಅಂತಾರೆ. ಅವಾಗ ಎಲ್ಲರಿಗೂ ಗೊತ್ತಾಯ್ತ್ರಿ ಬಾಳುಮಾಮ ಅವರ ಜೀವಂತ ಇದ್ದಾರಂತ. ಜೀವಂತ ಸಮಾಧಿ ಮಾಡಕ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡ್ರಂತರಿ. ಆದ್ರ ಮಾಮ ಅವರ ಮುಖ ಮಾತ್ರ ಎಷ್ಟು ಭಂಡಾರ ಹಾಕಿದ್ರು ಮುಚ್ಚಲಾಗಿತ್ರಿ. ಆಗ ಅವರ ಹೆಂಡತಿ ಬಂದ ಭಂಡಾರ ಹಾಕಿ ನಮಸ್ಕರಿಸಿದ್ರಿ. ಆದ್ರೂನು ಮಾಮ ಅವರ ಮುಖ ಮುಚ್ಲಿಲ್ಲ. ಆವಾಗ ಅವರ ಸಹೋದರ ಬಂದ ಬಾಳುಮಾಮ ಅವರ ಮುಖದ ಮೇಲೆ ಕೈ ಆಡಿಸಿ ನಮಸ್ಕರಿಸಿ ಎರಡ ಎರಡು ಮುಟಿಗೆ ಭಂಡಾರವನ್ನ ಬಾಳುಮಾಮ ಅವರ ತಲೆ ಮೇಲೆ ಹಾಕಿದ್ರಂತ್ರಿ. ಆವಾಗ ಸಂಪೂರ್ಣವಾಗಿ ಬಾಳುಮಾಮ ಅವರ ದೇಹ ಭಂಡಾರದಾಗ ಮುಚ್ಚಿದ್ರಿ. ಆಗ ಎಲ್ಲರ ಕಣ್ಣಲ್ಲಿ ನೀರು ತಳಮಳ. ಎಲ್ಲಾ ದೇವರ ಸ್ವರ್ಗದಿಂದ ಆಶೀರ್ವಾದ ಮಾಡಿರ ನಮ್ಮ ದೇವರ ನಮ್ಮ ಜೊತೆ ಇದ್ದು ಬಿಟ್ಟಂತ ತುಂಬಲಾರದಷ್ಟು ದುಃಖ ಎಲ್ಲರ ಕಣ್ಣಲ್ಲಿ ಇತ್ರಿ. ಹೋಗ್ತಾ ಹೋಗ್ತಾ ಮಾಮ ಅವರು ಸಹೋದರ ಸಂಬಂಧ ಏನ್ ಇರ್ತೈತಿ ಅಂತ ತಿಳಿಸ್ಕೊಟ್ರಿ. ಈಗ ಆದ್ಮಾಪುರ ಪುಣ್ಯಕ್ಷೇತ್ರ ಆದ್ಮಾಪುರ ಆಗಿ ಬದಲಾಗಿತ್ರಿ. ಸಾವಿರಾರು ಭಕ್ತರು ದಿನನಿತ್ಯ ರಾಜ್ಯ ರಾಜ್ಯಗಳಿಂದ ದೈವ ಮಾನವನ ದರ್ಶನ ತಗೊಂಡ ಭಕ್ತಿಪೂರ್ವಕವಾಗಿ ಬೇಡ್ಕೋತಾರ್ರಿ. ವಿಡಿಯೋ ಇಷ್ಟವಾದ್ರೆ ಲೈಕ್, ಶೇರ್, ಫಾಲೋ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ್ರಿ. ಧನ್ಯವಾದಗಳು.